ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ನಾನು ನಿನ್ನೆ ವ್ಲಾಗಲ್ಲಿ ಹೇಳ್ದಾಗೆ, ಅಂದರೆ ನನ್ನ ಹಿಂದಿನ ವ್ಲಾಗಲ್ಲಿ ಹೇಳ್ದಾಗೆ, ದೇವರಿಗೆ ನಾನು ನಿಂಬೆಹಣ್ಣಿನ ಹಾರ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರನೇ ಹಿಂದಿನ ದಿನ ಹೋಗ್ಬಿಟ್ಟು ಮಾರ್ಕೆಟಿಗೆ ಹೋಗಿ ನಿಂಬೆಹಣ್ಣೆಲ್ಲ ತೊಗೊಂಡು ಬಂದು ಅದ್ರದ್ದು ಹಾರನ ಬೆಳಿಗ್ಗೆ ಎದ್ದು ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ನನಗೆ ಹಾರ ಮಾಡ್ಕೊಡ್ತಿದ್ದಾರೆ ನವೀನ್. ಅಥರ್ವಂಗೆ ನಾನು ಸಮ್ಮರ್ ಕ್ಯಾಂಪ್ ಕಳಿಸ್ಬೇಕಾಗಿರೋದ್ರಿಂದ ಬ್ರೇಕ್ಫಾಸ್ಟ್ ಮಾಡಿ ಅವನಿಗೆ ಬ್ರೇಕ್ಫಾಸ್ಟ್ ತಿನ್ನಿಸ್ತಾ ಇದ್ದೆ. ಸೊ ಅಷ್ಟರಲ್ಲಿ ಅವರು ನನಗೆ ನಿಂಬೆಹಣ್ಣು ಹಾರ ಮಾಡ್ಕೊಳ್ಳೋದಕ್ಕೆ ಮಾಡಿಕೊಡ್ತಾಯಿದ್ರು, ಹೆಲ್ಪ್ ಮಾಡ್ತಾಯಿದ್ರು. ಸೊ ಮೊದಲನೇದಾಗಿ ಒಂದು ಪಾತ್ರೆಗೆ ನೀರನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಬೇಕು. ಸೊ ಈ ಒಂದು ನಿಂಬೆಹಣ್ಣಿನ ಹಾರನ ಅಥವಾ ನಿಂಬೆಹಣ್ಣಿನ ದೀಪನ ಆಷಾಢ ಮಾಸದಲ್ಲಿ ಮಾತ್ರ ಹಾಕಬೇಕಾ ದೇವರಿಗೆ ಅಥವಾ ಹಚ್ಚಬೇಕಾ ಅಂತ ಕೇಳಿದ್ರೆ ಹಾಗೇನೂ ಇಲ್ಲ. ಈ ಒಂದು ನಿಂಬೆಹಣ್ಣಿನ ಹಾರ ಹಾಕೋದು ಶಕ್ತಿ ದೇವತೆಗಳಿಗೆ, ಆದಿಶಕ್ತಿ, ದುರ್ಗಾ ಪರಮೇಶ್ವರಿ. ಇವತ್ತು ನಾನು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಲಾಸ್ಟ್ ವೀಕು ನಾನು ಅಂದ್ಕೊಂಡಿದ್ದೆ ದುರ್ಗಾ ಪರಮೇಶ್ವರಿಗೆ ನಿಂಬೆಹಣ್ಣಿನ ಹಾರ ಹಾಕಬೇಕು ಅಂತ. ಸೊ ಅದಕ್ಕೋಸ್ಕರನೇ ಎಲ್ಲ ತಯಾರಿ ಮಾಡ್ಕೋತಾ ಇರೋದು. ಯಾವ ಥರ ಹಾರ ಮಾಡ್ಕೊಳ್ಳೋದಕ್ಕೂ ಒಂದು ಪ್ರೊಸೀಜರ್ ಅಂತ ಇರುತ್ತೆ, ಅದೇ ಥರ ಮಾಡ್ಕೋಬೇಕು. ಮೊದಲನೇದಾಗಿ ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅರಿಶಿನದ ನೀರನ್ನ ಮಾಡ್ಕೊತಾ ಇರೋದು. ಸೊ ಈ ಒಂದು ಹಾರನ ಹಾಕೋದ್ರಿಂದ ತುಂಬಾ ಪವರ್ಫುಲ್ಲು ಗಾಡ್ಗಳಿಗೆ, ಅಂದರೆ ದೇವರಿಗೆ, ದುರ್ಗಾ ಪರಮೇಶ್ವರಿ ಶಕ್ತಿ ದೇವತೆಗಳಿಗೆ ನಿಂಬೆಹಣ್ಣಿನ ಹಾರ ಹಾಕೋದ್ರಿಂದ, ನಿಂಬೆಹಣ್ಣಿನ ದೀಪ ಹಚ್ಚೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೇದಾಗುತ್ತೆ. ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲ್ಲ. ಸೊ ಮೊದಲನೇದಾಗಿ ಈಗ ನಾವೇನು ಮಾಡ್ಕೊಂಡಿದ್ದೀವಿ, ಅರ್ಶಿನದ ನೀರಿಗೆ ನಿಂಬೆಹಣ್ಣೆಲ್ಲ ಹಾಕಿ ನಿಂಬೆಹಣ್ಣನ್ನು ತೊಳೆದಿಟ್ಕೊಬೇಕು. ಸೊ ಪ್ರತಿಯೊಂದು ನಿಂಬೆಹಣ್ಣನ್ನು ಕೂಡ ಅರ್ಶಿನದ ನೀರಲ್ಲಿ ತೊಳೆದು ಅದನ್ನು ಒಂದು ದಾರಕ್ಕೆ ಅರ್ಶಿನವನ್ನು ಹಚ್ಚಬೇಕು. ಗಂಧ ಇದ್ದರೆ ಗಂಧ ಕೂಡ, ಗಂಧ ಅಥವಾ ಅರ್ಶಿನ ಅಥವಾ ಎರಡನ್ನೂ ಮಿಕ್ಸ್ ಮಾಡಿ ನಾವು ದಾರಕ್ಕೆ ಹಾಕ್ಕೊಬೇಕು. ಅದು ಹಾಕ್ಕೊಂಡು ಒಂದೊಂದಾಗಿ ಪೋಣಿಸ್ಕೋಬೇಕು. ನಿಂಬೆಹಣ್ಣಿನ ಮಧ್ಯದಲ್ಲಿ ಚುಚ್ಚಬಾರ್ದು, ಆ ಕಡೆ ಈ ಕಡೆ ಪಾಯಿಂಟ್ ಇರುತ್ತಲ್ವ, ಅಲ್ಲಿಂದ ಹೋಗಬೇಕು. ಸೂಜಿ ಅಥವಾ ಏನು ದಪ್ಪ ಸೂಜಿ ತೊಗೊಂಡಿರ್ತೀವಲ್ಲ ಅಲ್ಲಿಂದ ಹೋಗಬೇಕು, ಸೆಂಟ್ರಿಗೆ ಚುಚ್ಚಬಾರ್ದು. ಸೈಡಿಂದ ಒಂದು ನಿಂಬೆಹಣ್ಣುಗಳನ್ನ ಪೋಣಿಸ್ಕೊಬೇಕು. ಸೊ ನಿಮಗೆ ಯಾವ ಥರ ಎಷ್ಟು 48 ನಿಂಬೆಹಣ್ಣಿಂದು 2 ಹಾರ ಮಾಡ್ಕೊಂಡಿದ್ದೀವಿ ನಾವು, ನಾನೊಂದು ನವೀನೊಂದು ಹಾಕಬೇಕು ಅಂತ. ಸೊ ಆ ನಿಂಬೆಹಣ್ಣಿಗೆ ಪೋಣ್ಸಾದ್ಮೇಲೆ, ಆ ದಾರಕ್ಕೆ ನಿಂಬೆಹಣ್ಣಿನ ಪೋಣ್ಸಾದ್ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನ ಕೂಡ ಇಟ್ಕೊಂಡು ನಾವು ಒಂದು ತಟ್ಟೆಯಲ್ಲಿ ಅಲ್ಲೇ ದೇವಸ್ಥಾನದಲ್ಲೇ ಕೊಡ್ತೀವಿ ಅಂತಂದರೆ ಒಂದು ತಟ್ಟೆಗೆ ಹೂವೆಲ್ಲ ಇಟ್ಬಿಟ್ಟು ಕೊಡ್ಬೋದು. ನಾವು ಕವರಲ್ಲಿ ತೊಗೊಂಡು ಬಂದು ಕೊಟ್ವಿ. ನೀವೇ ಅನುಭವ ಆದರೆ ನೀವೇ ಹೇಳ್ತೀರಾ ಎಷ್ಟು ಪವರ್ಫುಲ್ ಶಕ್ತಿ ದೇವತೆಗಳಿಗೆ ನಿಂಬೆಹಣ್ಣಿನ ಹಾರ ಹಾಕೋದು ಅಂತ. ತುಂಬಾ ಒಳ್ಳೆಯದಾಗುತ್ತೆ. ಆಷಾಢ ಮಾಸದಲ್ಲೇ ಹಾಕಬೇಕು ಆ ಥರ ಏನೂ ಇಲ್ಲ. ಮಂಗಳವಾರ ಅಥವಾ ಶುಕ್ರವಾರ ದುರ್ಗಾ ಪರಮೇಶ್ವರಿಗೆ ನಿಂಬೆಹಣ್ಣಿನ ಹಾರನ ಕೊಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಸೊ ಅದನ್ನು ಫಸ್ಟು ಏನೇ ಇದ್ರೂ ಕೂಡ ನಿಂಬೆಹಣ್ಣನ್ನು ಅರ್ಶಿಣದ ನೀರಲ್ಲಿ ತೊಳೆದು ಅದಾದಮೇಲೆ ಆ ದಾರಕ್ಕೆ ಸ್ವಲ್ಪ ಅರ್ಶಿನ ಅಥವಾ ಗಂಧನ ಸವರಿ ಅದಾದಮೇಲೆ ನಿಂಬೆಹಣ್ಣನ್ನು ಪೋಣಿಸ್ತಾ ಹೋಗಬೇಕು. 48 ನಿಂಬೆಹಣ್ಣನ್ನು ಪೋಣಿಸಿ ಅದನ್ನು ಒಂದೇ ಒಂದು ಗಂಟು ಹಾಕೋದಕ್ಕೆ ಹೋಗ್ಬೇಡಿ, ಅದು ಬಿಚ್ಚೋಗೋ ಚಾನ್ಸಸ್ ಇರುತ್ತೆ. ಒಂದು 3 ಗಂಟು ಹಾಕಬೇಕು. 3 ಗಂಟು ಹಾಕಿ ಅದಕ್ಕೆ ಸ್ವಲ್ಪ ಅರ್ಶಿನ ಕುಂಕುಮನ ಪ್ರತಿಯೊಂದು ನಿಂಬೆಹಣ್ಣಿಗೂ ಇಟ್ಕೊಂಡು ಒಂದು ತಟ್ಟೆಯಲ್ಲಿ ಹೂವಿನ ಜೊತೆಗೆ ಕೊಟ್ಟರು ಆಗುತ್ತೆ, ಅಥವಾ ನಾವು ಕವರಲ್ಲಿ ತೊಗೊಂಡು ಬಂದಿದ್ವಿ. ಹಾಗೆಯೇ ಇಬ್ಬರು ಒಂದೊಂದು ಹಾರನ ಕೊಟ್ವಿ. ತುಂಬಾ ಖುಷಿ ಆಯಿತು. ತಾಯಿಗೆ ಡೈರೆಕ್ಟಾಗಿ ನಾವು ತೊಗೊಂಡೋಗಿದ್ದ ಹಾರನ ನಮ್ಮ ಕಣ್ಣು ಮುಂದೆನೇ ಹಾಕಿದ್ದು ತುಂಬ ಸಮಾಧಾನ ಅಂತ ಅನ್ನಿಸ್ತು. ನಮಗೆ ತುಂಬ ಬ್ಯುಸಿ ಇರ್ತೀವಿ, ಆ ಮಧ್ಯೆ ನಾವು ದೇವರು ಪೂಜೆ ಅಂತೆಲ್ಲ ಮಾಡೋದಕ್ಕೆ ಆಗ್ತಾನೆ ಇರಲ್ಲ. ಬಟ್ ಆ ಸಮಯ ತಾಯಿನೇ ನಮ್ಮ ಹತ್ರ ಮಾಡಿಸ್ಕೋತಾಳೆ. ನಮಗೇನಾದರೂ ಒಂದು ಒಳ್ಳೇದಾಗಬೇಕು ಅಥವಾ ಇನ್ನೊಂದೇನೋ ಒಂದು ಪಾಸಿಟಿವ್ ಆಗಿ ಆಗುತ್ತೆ ಅಂತ ಅಂದರೆ ನಾವಾಗಿ ದೇವ್ರ ಹತ್ರ ಹೋಗ್ತೀವಿ, ಆ ತಾಯಿನೇ ನಮ್ಮ ಹತ್ರ ಕರ್ಸ್ಕೊತಾಳೆ. ಹಾಗೆ ಅರ್ಚನೆ ಕೂಡ ಮಾಡಿಸೋಣ ಅಂತ ಅಂದ್ಬಿಟ್ಟು ಅರ್ಚನೆ ಮಾಡಿಸ್ತಾ ಇದ್ವಿ. ತುಂಬ ಖುಷಿಯಾಯಿತು. ಇಲ್ಲಿ ದೇವಸ್ಥಾನ ಮಂಗಳವಾರ ಮತ್ತು ಶುಕ್ರವಾರ ಸ್ವಲ್ಪ ಜಾಸ್ತಿ ಸಮಯದವರೆಗೆ, ಮಧ್ಯಾಹ್ನದವರೆಗೆ ತೆಗೆದಿರುತ್ತೆ. ನಾವು ಅಥರ್ವನ್ನ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ಬರಬೇಕಿತ್ತು. ನನಗೆ ಒಂಥರ ಟೆನ್ಷನ್ ಆಗ್ತಾಯಿತ್ತು, ಲೇಟಾಗಿಬಿಡುತ್ತೋ ಏನೋ ಅಂತ. ಬಟ್ ನಾವು ಹೋಗಿದ್ದು ಕರೆಕ್ಟ್ ಟೈಮ್ಗೆ ಫ್ರೀಯಾಗೂ ಇತ್ತು, ಜಾಸ್ತಿ ರಶ್ ಇರೋದು ಆ ಥರ ಏನೂ ಇರಲಿಲ್ಲ. ಆ ನಿಂಬೆಹಣ್ಣಿನ ಹಾರ ಹಾಕಿ ನನಗೆ ತಾಯಿ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಸೊ ಈ ಥರ ಶಕ್ತಿ ದೇವತೆಗಳಿಗೆ ಪ್ರಾರ್ಥನೆನ ಅಥವಾ ಸಂಕಲ್ಪ ಮಾಡಿಕೊಂಡು ಮಂಗಳವಾರ ಅಥವಾ ಶುಕ್ರವಾರ ನಿಂಬೆಹಣ್ಣಿನ ಹಾರ ಹಾಕೋದು ಅಥವಾ ನಿಂಬೆಹಣ್ಣಿನ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ.